Hello guys, welcome back to another new video. So ಇವತ್ತು ನಾನು ನಮ್ಮ ಹೊಲದಲ್ಲಿ ಏನೆಲ್ಲ ಬೆಳೆದಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ. ಇದು ಎಲ್ಲರಿಗೂ ಗೊತ್ತಿರೋದೇ ಕಡಲೆಕಾಯಿ ಅಂತ. ಸೊ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ ರೈಸ್. ಹಸಿ ಕಡಲೆಕಾಯಿ ತಿನ್ನೋದ್ರಲ್ಲಿ ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಸೊ ನೋಡ್ಬೋದು ಎಷ್ಟೊಂದು ಬೆಳೆದ್ಬಿಟ್ಟಿದೆ. ಇದು ಜವಾರಿ ಕಾಯಿ ಅಂತಾರೆ. ಸೊ ಹೈಬ್ರಿಡ್ ಆದರೆ ಇನ್ನೂ ತುಂಬ ದೊಡ್ಡದಿರುತ್ತೆ, ಆಮೇಲೆ ತುಂಬ ತುಂಬ್ಕೊಂಡು ಬಿಟ್ಟಿರುತ್ತೆ. ಸೊ ಇದು ಜವಾರಿ ಕಾಯಿ ಅಲ್ವಾ, ಸೊ ಚಿಕ್ಕ ಚಿಕ್ಕದಾಗಿರುತ್ತೆ. ಸೊ ಇನ್ನೊಂದು ವಾರ ಇಲ್ಲ 2 ವಾರ ಅಷ್ಟೇ ಇದು ಒಣಗಿಬಿಡುತ್ತೆ. 3 ತಿಂಗಳು ಬೆಳೆ ಅಂತಾರೆ. ಸೊ ಚೆನ್ನಾಗಿರುತ್ತೆ. ಸೊ ತಿನ್ನೋದಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಹಸಿರು ಕಲರ್ ಇರುತ್ತಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಏನೆಲ್ಲ ಬೆಳೆದಿದ್ದೀವಿ ಅಂತ ನಾನು ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಸೊ ಇದು ಏನಂತ ನೀವೇ ಗೆಸ್ ಮಾಡಿ ರೈಸ್. ಸೊ ನನಗಂತೂ ನೋಡಿದ ತಕ್ಷಣ ಏನಂತ ಅನಿಸ್ತು ಅಂದರೆ ಮೆಂತೆ ಪಲ್ಯ ಅಂತ ಅನಿಸ್ತು. ಬಟ್ ಇದು ಮೆಂತೆ ಪಲ್ಯ ಅಲ್ಲ, ಶೇಂಗಾ ಕಾಳು. ಸೊ ನಿಮ್ಮ ಕಡೆ ಏನಂತ ಕಡಲೆ ಬೀಜ ಅಂತಾರೆ. ಸೊ ನಮ್ಮ ಸೈಡ್ ಬಾಗಲಕೋಟೆ ಸೈಡೆಲ್ಲ, ಬಿಜಾಪುರ ಸೈಡೆಲ್ಲ ನಾವು ಶೇಂಗಾ ಕಾಳು ಅಂತ ಅಂತೀವಿ. ಈ ಬೆಂಗಳೂರು ಸೈಡೆಲ್ಲ ಕಡಲೆ ಬೀಜ ಅಂತ ಕರೀತಾರೆ. ಸೊ ನೋಡ್ಬೋದು ರೈಸ್, ಇನ್ನೂ ಇದು ಚಿಕ್ಕ ಚಿಕ್ಕದಿದೆ. ಇನ್ನೂ ಒಂದು 15 ದಿನ, ಒಂದು 20 ದಿನ ಅನಿಸುತ್ತೆ ಇದು ಇನ್ನೊಂದು ಸ್ವಲ್ಪ ಕಾಯಿ ಆಗಬೇಕಾಗಿತ್ತು. ಸೊ ಇನ್ನೂ ತುಂಬ ಎಳೆಯದಾಗಿದೆ. ಸೊ ಬಟ್ ಇದು ಕೂಡ ಎಷ್ಟು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಊಟದಲ್ಲಿ, ಆಮೇಲೆ ರೊಟ್ಟಿ ಊಟ, ಚಪಾತಿ ಊಟದಲ್ಲಿ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಹೊಲದಲ್ಲಿ ನಾವು ಶೇಂಗಾ ಕಾಳು ಬೆಳೆದಿದ್ದೀವಿ, ಆಮೇಲೆ ಕಡಲೆಕಾಳು ಕೂಡ ಬೆಳೆದಿದ್ದೀವಿ. ಸೊ ಇನ್ನೂ ಏನೆಲ್ಲ ಬೆಳೆದಿದ್ದೀವಿ ಅಂತ ನಾನು ನಮ್ಮ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಳೆದಿದೆ. ಸೊ ಜಸ್ಟ್ ಬಂದ ತಕ್ಷಣ ನೋಡಿದ ತಕ್ಷಣ ಇದು ಮೆಂತೆ ಪಲ್ಯನೇ ಅನಿಸುತ್ತೆ. ಸೊ ಬಟ್ ನೋಡ್ಬೋದು ಶೇಂಗಾ ಕಾಳಿದೆ.
ಇದು ಗೋಧಿ ಬೆಳೆ ನಿಮಗೂ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಸೊ ನಾನು ಅಂದ್ಕೊಂಡಿದ್ದೆ ಗೋಧಿ ಜೋಳದ ಥರ ಸ್ವಲ್ಪ ಹೈಟಾಗಿ ಬೆಳೆಯುತ್ತೆ ಅಂತ, ಬಟ್ ಆ ಥರ ಅಲ್ಲ. ಗೋಧಿ ನಮ್ಮ ಕೈ ಅಷ್ಟು ಉದ್ದ ಇರುತ್ತಲ್ವ, ಅಷ್ಟುದ್ದ ಬೆಳೆಯುತ್ತೆ. ಸೊ ಇದು 3 to 4 ಮಂತ್ಸಲ್ಲಿ ಬಂದುಬಿಡುತ್ತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನಾವು ಹಾಕಿರೋದು ಜವಾರಿದು. ಸೊ ಹಾಗಾಗಿ ಚಿಕ್ಕ ಚಿಕ್ಕದಿರುತ್ತೆ, ಸೈಜಲ್ಲಿ ಚಿಕ್ಕದಿರುತ್ತೆ. ಚಪಾತಿ ಮತ್ತು ಪೂರಿಗೆ ಎಲ್ಲ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಚಪಾತಿ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಸೊ ನಾವು ನಮ್ಮ ಚಿಕ್ಕ ಹೊಲದಲ್ಲಿ ಎಷ್ಟೆಲ್ಲ ಹಾಕಿದ್ದೀವಿ. ಸೊ ನೋಡ್ಬೋದು, ಫಸ್ಟ್ ಒಂದು ಬಂದುಬಿಟ್ಟು ಕಡಲೆಕಾಳು, ಮತ್ತು ಆಮೇಲೆ ಶೇಂಗಾ, ಮತ್ತು ಗೋಧಿ, ಆಮೇಲೆ ಈರುಳ್ಳಿ, ಆಮೇಲೆ ತರಕಾರಿ ಕೂಡ ಹಾಕಿದ್ದೀವಿ. ಸೊ ನಾವು ಪ್ರೀವಿಯಸ್ ವೀಡಿಯೋದಲ್ಲಿ ಎಲ್ಲ ನಮ್ಮ ಹೊಲದಲ್ಲಿ ಏನೆಲ್ಲ ತರಕಾರಿ ಹಾಕಿದ್ದೀವಿ, ಯಾವ ಥರ ತರಕಾರಿ ಹಾಕಿದ್ದೀವಿ ಅಂತ ಕೂಡ ನಾನು ಅದನ್ನು ಕೂಡ ನಿಮಗೆ ಹೇಳಿ ಹಾಕಿದ್ದೀನಿ ನನ್ನ ವಿಡಿಯೋದಲ್ಲಿ. ಸೊ ನಿಮಗೆ ನೋಡೋ ಇಂಟ್ರೆಸ್ಟ್ ಇದ್ದರೆ ನನ್ನ ಪ್ಲೇ ಲಿಸ್ಟಲ್ಲಿ ಹೋಗಿ ನೋಡ್ಬೋದು. ಸೊ ಆಮೇಲೆ ಅಲ್ಲಿ ಅಲ್ಲಿ ನಾವು ಸ್ವಲ್ಪ ಸಾಸಿವೆ ಕೂಡ ಹಾಕಿದ್ದೀವಿ, ಸೊ ಮನೆಯದಷ್ಟೇ ಅಂತ. ಸೊ ಇಷ್ಟೆಲ್ಲ ನಾವು ಗೋಧಿ ಹಾಕಿದ್ದೀವಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವು ತರಕಾರಿ ಕೂಡ ಹಾಕಿದ್ದೀವಿ ಅಂತ ಹೇಳಿದ್ವಲ್ವ. ಸೊ ಮೂಲಂಗಿ ಕಿತ್ತಾ ಇದ್ದಾರೆ. ಸೊ ಮೂಲಂಗಿ ಇದೆ, ಆಮೇಲೆ ಮೆಂತ್ಯ ಪಲ್ಯ ಇದೆ, ಆಮೇಲೆ ಕುಸುಬಿ ಇದೆ, ಆಮೇಲೆ ಚಿಕ್ಕ ಚಿಕ್ಕದು ಈರುಳ್ಳಿ ಕೂಡ ಆ ಕಡೆ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಕೂಡ ತೋರಿಸ್ತೀನಿ. ಸೊ ನಾವು ಇನ್ನೊಂದು ಇಂಟ್ರೆಸ್ಟಿಂಗ್ ಅಂತ ಅಂದರೆ ಹೊಲದಲ್ಲಿ ಈ ರೀತಿಯಾಗಿ ದನ ಕರುಗಳನ್ನು ಕಟ್ಬಿಟ್ಟಿರ್ತೀವಿ. ಸೊ ಅದರದ್ದೇ ಗೊಬ್ಬರನೂ ಆಗುತ್ತೆ, ಆಮೇಲೆ ಅದಕ್ಕೆ ಫುಡ್ ಕೂಡ ಆಗುತ್ತೆ. ಸೊ ಇದು ಬಂದುಬಿಟ್ಟು ದ್ರಾಕ್ಷಿ ತೋಟ. ಇದು ನಮ್ಮ ಹೊಲದಲ್ಲಿ ಇಲ್ಲ, ಪಕ್ಕದ ಹೊಲದಲ್ಲಿ. ಸೊ ನಿಮಗೆ ಇದ್ರ ಡೀಟೇಲು ಆಮೇಲೆ ಇದು ನೋಡೋ ಇಂಟ್ರೆಸ್ಟ್ ಇದ್ದರೆ ನಾನು ಇದ್ರದ್ದೇ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನು ಕೂಡ ನೀವು ನೋಡ್ಬೋದು ನನ್ನ ಚಾನಲಲ್ಲಿ. ಸೊ ಇಷ್ಟೆಲ್ಲ ನಾನು ಹೊಲದ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thank you for watching.